ಚಕ್ಷುರು ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ.
ಹೌದು ಹೌದ್ರಿಪ್ಪ ಮಾತ.
ಏ ಅಣ್ಣ, ಗದ್ದಲ ಮಾಡಬೇಡ್ರಿ ಇಲ್ಲಿ ಕೂತವ್ರ. ಏ ಲಿಸ್ಟ್, ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜ ರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದು.
ಯಾರನ್ನು ಹಾಡಲು ಯಾರನ್ನು ಬಿಡಲು,
ಹೌದು ಹೌದ್ರಿಪ್ಪ.
ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣಿನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣಿನಲ್ಲಿ ಅಂತ ಹೇಳ್ತಾ.
ಹೌದು ಹೌದ್ರಿಪ್ಪ ಮಾತ.
ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಯಾರ್ರಿಪ್ಪ ಅವರು? ಸಲ್ಲಿಸುತ್ತ, ಅವ್ರು ಯಾವ್ರಿಪ್ಪ?
ಈಶಾನ್ಯ, ತತ್ಪುರುಷ, ಅಘೋರ, ವಾಮದೇವ, ಸದೋಜಾತ. ಈ ಐದು ಮುಖಗಳಲ್ಲಿ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಷಟ್ ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತೆ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ, ಶಿವನ ಸ್ವರೂಪಿ, ಶರಣಿ ಸೂರಮದೇವಿಯ ಸುತ, ಬರಮದೇವರ ಪುತ್ರ, ತಂದೆ ತಾಯಿಯರಿಗೆ ಭಂಜಂಬು ಬಂಧನ ಬಿಡಿಸಿ ಭಯಕ್ಕೆ ಬಂದಿರುವಂತ ನನ್ನಪ್ಪ.
ಹೌದು ಹೌದು. ಬಂದು ಹೌದು ಹೌದು. ಹೌದು ಹೌದ್ರಿಪ್ಪ. ಯಾರ್ರಿಪ್ಪ ನನ್ನಪ್ಪ? ಹೌದು ಹೌದ್ರಿಪ್ಪ. ಅವ್ರು ಯಾರ್ರಿಪ್ಪ? ಹೌದು. ಹೌದು. ಯಾರ್ರಿಪ್ಪ ಅವರು?
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು,
ಮಂದಾನಗಿರಿಯಲ್ಲಿ ಬೆಳೆದು,
ಮಾವ ಕೊಳವೆ ನಾರಾಯಣಗೌಡನ ಸೊಕ್ಕ ಮುರಿದ ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ, ನಾರಾಯಣಗೌಡನಿಗೆ ಅಳೆಯನಾಗಿ, ಕನ್ಯಕಾಮರತಿಗೆ ಹಿರಿಯನಾಗಿ, ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ, ಶ್ರೇಷ್ಠರ ರಕ್ಷಕನಾಗಿ, ದುಷ್ಟರ ಸಂಹಾರಕನಾಗಿ, ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ.
ಮದುವೆಯಾಗಿ, ಹೌದು ಹೌದ್ರಿಪ್ಪ. ಹೌದು ಹೌದು. ಯಾರ್ಯವ ನನ್ನಪ್ಪ?
ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾವದಲ್ಲಿ ಕರೆಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗನೂರದಲ್ಲಿ ಕರಸಿದ್ದ ನೆನೆಸಿ, ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ.
ಅನಸಿ ಅನಸಿ. ಹೌದು ಹೌದು. ಯಾರ್ಯವ ನನ್ನಪ್ಪ?
ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಟ್ಟದಲ್ಲಿ ಹಿಂದಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಮೃತಬಾಯಿಯ ಪುಣ್ಯೋದರದಲ್ಲಿ ಜನಿಸಿ ಬಂದು, ಆರಾಮತ್ತಿಗೆ ಬಂಟ ಹುಲಜಂತಿಗೆ ಹುಲಿ ಅನಿಸಿ.
ಹೌದು ಹೌದ್ರಿಪ್ಪ. ಹುಟ್ಟಿ ಬಂದು, ಹುಲಿ ಹುಲಿ ಅನಸಿ,
ಅಂಗೈಗೆ 500, ಮುಂಗೈಗೆ 300, ಮಂಡಿಗೆ 1000 ಲಿಂಗವನ್ನು ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ.
ಯಾರವ ನನ್ನಪ್ಪ?
ಮಾನವರಲ್ಲಿ ಮನೆಗೇನಿ, ದೇವತೆರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಗೇನಿ ಎನಿಸಿಕೊಂಡಿರ್ತಕ್ಕಂಥ ಸಾಕ್ಷಾತ್ ಶಿವಪಾರ್ವತಿಯರನ್ನ ಧರ್ಮಿಗಿಸಿರ್ತಕ್ಕಂಥ ನನ್ನಪ್ಪ.
ಹೌದಾ? ಯಾರವ ನನ್ನಪ್ಪ?
ಇಂಥ ಕೆಟ್ಟ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನು ಇಟ್ಟುಕೊಂಡು ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿ ಗ್ರಾಮದ ಬಬ್ಬುಲಿ ಬಣದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು, ಅದೇ ರೀತಿಯಾಗಿ ನನ್ನ ದಿವ್ಯಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಟ್ಟವಾಗಿರ್ತಕ್ಕಂಥ
ಇಟ್ಟುಕೊಂಡು ಹೌದ್ ಹೌದ್ರಿಪ್ಪ. ನಮ್ಮ ಯಾವಂದ್ರಿಪ್ಪ?
ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗುಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿಸಂದಿಗೆ ವಂದಿಸುತ್ತ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಕಾರಣಕರ್ತರೆನಿಸಿಕೊಂಡಿರ್ತಕ್ಕಂಥ ತಂದೆಯ ಮಕ್ಕಳು ಯಾರು?
ಹೌದ್ ಹೌದ್ರಿಪ್ಪ. ಯಾರವ ತಂದೆ ಮಕ್ಕಳು?
ಮೂರರ ಮುಂಗಡೆ ಮುಮ್ಮೆಟ್ಟ ಗುಡ್ಡದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ದೇಶ್ವರ ಪಾದಕ್ಕೂ ಕೂಡ ಮತ್ತು ಮಾಧುಲಿಂಗರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾರೆ.
ಹೌದ್ ಹೌದ್ರಿಪ್ಪ.
ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟ ಮಠದವರಿಗೂ
ಏನು ಮಾಡ್ಬೇಕಂತೀರವ ನೀವು?
ಮೇಲಾಗಿ ಜಾಲಗೇರಿಯಲ್ಲಿ ಎಷ್ಟು ಜನ ಅವರಿವರನ್ನ ಹೆಸರು ಹೇಳಲಾರದೇನೆ ಎಲ್ಲಾ ಒಡೆಯರಿಗೂ ಕೂಡ ಮುಗಳೇಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ
ಹೇಳಲಾರದನೆ ಹೇಳಿ ಹೇಳಿ
ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಮೇಲಾಗಿ ನಾವು ಸರ್ಜೋಡಿ ಹಾಡ್ತಕ್ಕಂತ ಕಲಾವಿದರು ಗಂಡಗಚ್ಚಿ ಹಾಕಿ ನಿಂತಾರ ಅರಬಾಟ ಕಲಾವಿದರು.
ಅವ್ರ ಗಂಡಗಂತ್ರ ಹಾಕಲಿ, ಹಂಗೇನೆ ಇರ್ಲಿ, ಅವ್ರು ಯಾರ್ರಿ ಕಲಾವಿದ್ರು ನಮಗ್ ಕೂನಿಲ್ಲ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸಂಕನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕೂ ಕೂಡ ಮುಗಳಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನು ತಿಳಿಸಿ.
ಅಲ್ಲ, ನೀವು ಇಲ್ಲೇ ಫೇಲ್ ಆದ್ರಿ.
ಯಾಕ?
ಇಲ್ಲಿ ಜಾನಗೇರಿ ಗ್ರಾಮ ತಾಯಿ ತಂದಿದಾರ, ಅಕ್ಕಂಗಿರ್ದಾರ, ಚಿಕ್ಕಂದ ಮೌಗಳು ಕೂತಾರ. ಅವ್ರಿಗೆ ತಿರುಗಾಡಿ ಐದರ ನಮಸ್ಕಾರ ಮಾಡ್ರಿ. ಇವ್ರು ಏನ್ ಕೂತಾರ ನೋಡ್ರಿ, ಒಬ್ರು ಚಸ್ಮಾದವ್ರು, ಒಬ್ರು ಇವ್ರು ಮಾಸ್ತರ್. ಹತ್ತು ಹಂಗತ್ತ ನಮಸ್ಕಾರ ಮಾಡಿಬೇಡ, ನಿನ್ನ ಕೈ ಮುಗಿದು ನಾ ಕೇಳ್ಕೊತನ.
ಹಿಂಗಂದಿ ಒಟ್ಟು ಬೆಂಕಿ ಹಚ್ಚ.
ಏ ಬೆಂಕಿ ಎಲ್ಲ ಅವರಟ್ಟು ವೈರಿ ಯಾರು ಇಲ್ಲ ಅವರು.
ಹಿಂಗಂದಿ ಎಲ್ಲ ಅಂತವ್ ಹೇಳಿರೋರು.
ಹಾ. ಏನ್ ಹೇಳಿದ್ರವ?
ಆಚೆ ಕಡೆ ತಂಗಿ ಬಂದಾಳ, ತಂಗಿಗೆನೆ ಮೊದಲನೇ ಆದ್ಯತೆ ಕೊಡೋನು ಅನ್ನುವಂತ ಮಾತನ್ನ ಹೇಳಿರು.
ತಂಗಿ ಬಂದಾಳ, ಬಾಳ ಒಟ್ಟ ಒಟ್ಟ ಮಾತಾಡಿರು.
ಹೌದಿಲ್ಲ?
ಹಾ.
ಬಹಳ ವಿಚಾರ ಮಾಡಿ ಎರಡೂ ಮೇಳಗಳು ಕೂಡ್ಸಾರ ನಮ್ಮ ಜಾನಗೇರಿ ಗ್ರಾಮದ ಅಮೋಘ ಸಿದ್ದೇಶ್ವರ ಟ್ರಸ್ಟ್ ಕಮಿಟಿ ಹಿರಿಯರು.
ಹೆಂಗ ಕುಡಿಸ್ಯಾರ ಬಹಳ ವಿಚಾರ ಮಾಡಿ.
ಹ್ಯಾಂಗ ಕೂಡ್ಸಾರ ಗೊತ್ತನ? ಎರಡು ಮೇಳಗಳು ಕೂಡಿಸ್ಬೇಕಾರೆ ಗಡಿ ಗಡಿ ಕೂಡ್ಸಕ್ರ ವಯಸ್ಸಿನ ಗಟ್ಟಿ ಪರಕ ಮಾಡ್ಯಾರ ಅವರು.
ಆ ವಯಸ್ಸಿನಾಗ ಅವರು ವಯಸ್ಸು ಒಂದು 50 ಆಗ್ಯಾವನ್ರಿ ಅವ್ರಿಗೆ.
ಅವ್ರು ಹೇಳ್ಯಾರ ನೋಡ್ಬೇಕು, ನನಗ ವಯಸ್ಸಾಗ್ಯಾವ, ಎದೆ ಬಿಡ್ಬೇಕು, ಎದಿಗಿದಿ ಹರಿತಾವ ಮಾಸ್ತರ.
ನಾ 55 ವರ್ಷ ಆಯ್ತು.
ನನ್ನ ವಯಸ್ಸು ಕೇಳಕ್ ಬಂದಿಲ್ಲ, ಎಷ್ಟು ವರ್ಷ ಹಾಡಿದೈತಿ ಕೇಳಕ್ ಬಂದಿಲ್ಲ, ನನಗೆ ಎಷ್ಟು ವಯಸ್ಸಾಗ್ಯಾವತ್ತಿ ಕೇಳಕ್ ಬಂದಿಲ್ಲ ಅವರು.
ನಿಮ್ಗೆ ಹಾಡ ಕೆಲಸ, ನಿಮ್ಮ ವಯಸ್ಸ, ನಿಮ್ BP, ನಿಮ್ ಶುಗರ, ನಿಮ್ ಹೆಂಗದ್ರಿ ಅದು ಕರ್ಸ್ಯಾರ್ ಮಾಡ್ರಿ ಏನು?
ಇರ್ಲಿ.
ಹಾ.
ಹೇಳ್ಯಾರ ಅವರು.
ಏನ್ ಹೇಳಿದ್ರವ ಮಾತ?
ಒಂದು ಹಳಿ ಎತ್ತ, ಒಂದು ಬಿಳಿ ಎತ್ತ ಕುಡಿಸ್ಯಾರ.
ಹಾ, ಕುಡ್ಸ್ಯಾರ.
ಹಳಿ ಎತ್ತ ಹಳದಾಗ ಹುಡ್ರಿ ಕಿತ್ಕೊಂಡು ಬರ್ತದತ್ತ.
ಏ ಹೆಜ್ಜೆ ಕೂತ ಈಗೇನ್ ಕೆಲಸ ಕೊಡಲ್ಲ, ಹುಗಿ ಹೊಡ್ಲತ್ತ ಗಾಡಿ.
ಹಿಂಗಂದಿ.
ಹಾ.
ಇರ್ಲಿ, ಹೆಜ್ಜೆ ಕೂಡ್ಲಿ ತಮ್ಮ, ಇರ್ಲಿ.
ಕಣಿ ಚಸ್ಮಾ ಬಂದಾವಿ ಕರಿಬಿ ಕಟ್ ಕಟ್ ಮಾಡಿ.
ಅದ ನಾ ಏನು ಮಾತಾಡುದಿಲ್ಲ.
ಹೌದಾ?
ಯಾಕ ಎರಡು ಗಡಿ ಗಡಿ ಹೆಂಗ ಕುಡ್ಸ್ಯಾರ ಗೊತ್ತನ?
ಹೆಂಗ್ ಕೂಡ್ಸ್ಯಾರವ?
ಎರಡು ಮ್ಯಾಳಗಳು ಕೂಡಿಸ್ಬೇಕ್ರ ಅಂತ್ಯ ಪ್ರಾಸ್ತ ಕೂಡ್ಸ್ಯಾರ.
ಅಂತ ಪ್ರಾಶ್ನೆ ಮಾತಾಡಿ ಬಿಡು, ನಿಮ್ ಹೆಣಕ್ 10-15 ರೂಪಾಯಿ ಹೆಣ ಚಂದ ಮಾಡಿಸಿ ಕೊಡ್ಸ್ಯಾರ ಗುರ್ಲಿ ಮಾಸ್ತರ್ ನಿಮ್ ಒಮ್ಮೆ ಹಾಡೋರ್ ಹೆಣಕ್. ಹೌದಿಲ್ರಿ?
ನೀ ಒಂದ್ ಮಾತು ಹೇಳ್ತೀನಿ.
ಏನ್ರಿಪ್ಪ?
ನಾ ರೊಕ್ಕ ಕೊಡ್ತೇನೆ ಕಮಿಟರ್ ಕೇಳೇನಿ, ಇದಕ್ ಹೆಂಗ?
ರೊಕ್ಕ
ಏ, ಬೇಕಾರೆ ಅಕ್ಕ ಯಾರು ಹಚ್ಚಿದ್ರ ಅವ್ರ ಕಾಕಾಗಳು ನಾರಾಯಣ ಕೇಳ್ಕೋಬೇಕಾರ.
ಹಾ, ರೊಕ್ಕ ಮಾತಾಡಿಲ್ಲ ಏನ್ರಿ?
ಯಾಕಂದ್ರ ಜಾತ್ರೆ ನಮ್ದಿಲ್ಲ.
ಕರೆ ನಮ್ಮ
ನನ್ನಪ್ಪ ಅಮೋಘ ಸಿದ್ಧನ ಮ್ಯಾಲ ಭಕ್ತಿ ಅದ.
ಬಹಳ ಭಕ್ತಿ ಅದ.
ಮಾಧವಲಿಂಗನ ಮ್ಯಾಲ ಭಕ್ತಿ ಅದ. ಅವನ ಸೇವಾ ಮಾಡ್ಲಿಕ್ಕೆ ಬಂದು ನೀ ರೊಕ್ಕ ತಗೊಂಡು ನೀ ಹಾಡ್ಲಿಕ್ಕೆ ಬಂದಿ ಕೊಡಬರ್ರಿ. ನಾನೇನು ಒಂದು ಮಾತು ಹೇಳ್ತೀನಿ ಕೇಳು. ಇವ್ ರೊಕ್ಕ ರೊಕ್ಕ ಯಾಕೆ ಬರ್ತದೆ ಗೊತ್ತೈತ್ರಿ ಅವಾಗ?
ಯಾಕೆ ಬಾ?
ನಮ್ಮ ಅಕ್ಕ ಮಾತ್ರ ರೊಕ್ಕ ಮುಗಿಸಿಲ್ಲ, ನಾಳೆ 4000 ರೂಪಾಯಿ ಕೊಟ್ರೆ ಹೆಂಗತ್ತಿ ನಾನು ಬಸ್ತಾನೆ ಅಂತ.
ಇಲ್ಲ, ನಾವು ಮಾತೇವೆ, ನೀವೇನು ಒಂದ್ ಮೇಲೆ ಆರ್ಮಿ ನೀವು.
ನಂದು ಇನ್ನ ಮದುವೆ ಆಗಿಲ್ಲ. ಏನ್ ಯಾರು ಕೇಳೋರು ಗೊತ್ತು, ಯಾಕೆ ಕೇಳೋರು ಕೇಳೋರಲ್ಲ.
ಮನೆ ಹವ ನಿನ್ನ ಮಗಳು ರೊಕ್ಕ ತುನ ಹೇಳಾರ್ಕೆ ಹಗಲ ಮಕ್ಕಳು ಹೇಗೆ ಬಾವಳಗತ್ತಾಳ. ಇಲ್ಲಕರ ಬೆಲ್ಲುಣಿ ನೆತ್ತ ಕೊಟ್ಟೆ ಬಿಡ್ತಾಳ, ಪಾತೆ ಕೊಡು.
ಅಂದ್ರೆ ನಿನ್ನ ಬಸ್ತಾನ ಹೆಂಗತ್ತ ಮಾರಾಗಳು ಕಿವಿ ಮೇಲೆ ಈಗ ಸೂಕ್ಷ್ಮ ಇಡತನ್ರಿ ಅವ.
ಹಾ, ಮನೆ ಅವನ ಹೆಂಡ್ರಿಗೆ ಅಂಜ್ಬೇಕಲ್ರಿ ಮತ್ತ.
ನನಗೇನು ಅವಶ್ಯಕತೆ ಇಲ್ಲ ರೊಕ್ಕ ತಮ್ಮ, ಎಟ್ಟು ಮಾಡ್ಬೇಕು ಅಮೋಘಸಿದ್ದು ಕೊಟ್ಟು ಬಿಟ್ಟಾನ.
ಕೊಟ್ಟ ನೀವ.
ಅದನ್ನ ಕೇಳುವಂತ ಅವಶ್ಯಕತೆ ಇಲ್ಲ, ನೀ ಬೇಕಾದ್ರೆ ಕೇಳಂಗಿದ್ರೆ ಕೇಳೋರ್ನ.
ನಾವು ಸಾರ್ ಕೇಳತ್ರ.
ಏನೇ ಅದಕ್ಕಾಗಿ ಸಂಕನಾಳ ಮುಗುಳ್ಯಾಳ ಅಂತ್ಯ ಪ್ರಾಸ್ತ ಕೂಡ್ಸ್ಯಾರ ಅವರು.
ಅಂತ ಹೆಂಗ್ರಿಪ್ಪ?
ಸಂಕನಾಳ ಮುಗುಳ್ಯಾಳ ಲ ಆ ಕಡೆ ಗುರುಲಿಂಗ ಮಾಸ್ತರ್ ದಳವಾಯಿ, ಸುಮಿತ್ರ ದಳವಾಯಿ.
ಬರೇ ಧರ್ಮಾರ ಚಾಲಿಯರ ಹೊರೆ.
ಹೌದಿಲ್ಲ? ಅದಕ್ಕೆ ಕೊಡ್ಸ್ಯಾರ. ಆ ಬಹಳ ವಿಚಾರ ಮಾಡಿ ಅಣ್ಣನ ಬಳಗದರು ನಮ್ಮ ಮಾತು ಹೇಳ್ಯಾರ. ಮೇಲಾಗಿ ಕಮಿಟಿ ಹಿರಿಯರು ಕೂಡ ಎಲ್ಲಾ ಎರಡು ಸಂಘಕ್ಕೆ ಸೂಚನೆ ಕೊಟ್ಟಾರ.
ಏನಂತ್ರಿಪ್ಪ?
ಏನೇ ಮಾತಾಡ್ರು ಕೂಡ ಒಂಟಿ ಪಲ್ಲವಾಗಿ ಹಾಡಬೇಕು.
ಹೌದು.
ಹೆಚ್ಚಿಗೆ ಮಾತುಗಳನ್ನ ಆಗಬಾರದು.
ಹೌದು.
ಆ ಸಿದ್ಧಾಟಿಕೆಯೊಳಗೆ ಪ್ರಶ್ನೆ ಕೇಳಬೇಕು ಅನ್ನುವಂತ ಮಾತನ್ನ ನಮ್ಮ ಮಾರಾಯಿಗಳು ಹೇಳಿದಾರ.
ಸಂಧಿ ಸಂಧಿ ಕುಲ್ಲ ಬೇಕು.
ಕುಲ್ಲ ಆಗಬೇಕನ್ನುವಂತ ಮಾತನ್ನ ಹೇಳ. ನಾವ್ ಯಾವಾಗೂ ಡಬಲ್ ಪದ ಯಾವಾಗೂ ಹಾಡುದಿಲ್ರಿ ಗುರುಗಳ.
ಸಿಂಗಲ್ ಏರಿ ನಾವು.
ಈಗಾಗಲೇ ಸರ್ಜೋಡ ಕಲಾವಂತ ಹೇಳ್ಯಾರ.
ಏನ್ ಹೇಳಿದ್ರವ ಮಾಸ್ತರ್ಗಳು?
ಆ ತಂಗಿ ಬಂದ
ಹಾ, ತಂಗಿ ಬಂದಾಳ.
ಮುಗಳಾಳ ಗ್ರಾಮದಿಂದ ತಂಗಿ ಬಂದಾಳ.
ಹೌದು.
ರೆಬಕವಾಗಿ ನೀ ಹ್ಯಾಂಗ ಇರುತ್ತೆ ಇರುವತ್ತ ನಾ ರೆಬಕವಾಗಿರೋದಿಲ್ಲಪ್ಪ, ನೀ ಏನ್ ಮಾಡವದಿ?
ಅದನ್ನೇನ್ ಕೇಳವನಿ?
ಇಲ್ಲ, ನೀ ಕುರಿ ಕೇಳ ಮಸಾಲೆ ಇರ್ಲಿಲ್ಲ ನಾನು.
ಆಗಬೇಡ ಹಂಗ ನಗದ.
ಇವನ ವಿಚಾರ ಏನು ಗೊತ್ತನ್ರಿ?
ಹೆಂಗವ?
ನನ್ನಪ್ಪ ಮುಗಿಸಿದ ನಾಲ್ಕು ಮಂದಿ ಮಕ್ಕಳು ಒಬ್ಬ ಹೆಣ್ಣು ಮಗಳು ರೇವಕಾದೇವಿ.
ರೇವಕಾದೇವಿ ಒಬ್ಬ.
ರೇವಕಾದೇವಿ ಆಗಿ ನೀರು ಹಬ್ಬಕ್ಕೆ ನೀ ಆರತಿ ಮಾಡಕ್ ನನ್ನ ಮಕ್ಕಕ್ಕೆ ಆರತಿ ಮಾಡಕ್ ಬಾತನವ.
ಹಾ, ಅವ್ರ ಮಕ್ಕಕ್ಕ ಹಿಂಗ.
ಹೌದು.
ಚಸ್ಮಾ.
ಬಾ ತಂಗಿ, ನಾ ಕೇಳ್ಬೇಕ ಏನಂತೇಳಿ ಹರಿಲಾರ ಗಂಜಿ ಬೇಕಂತೇಳಿ ನಾ ರೆಬಕ ಹೇಳಲ್ಲ.
ಹೌದು.
ಧರ್ಮರಾಸ್ತಿ ನಿನಗೆ ದಕ್ಕುದಿಲ್ಲ ಮಗಳ, ಬ್ಯಾಡತ್ತೆ ಅಮೋಘಸಿದ್ಧ ಹೇಳಿದಕ್ಕರೆ, ಆದ್ರೂ ಕೂಡ ಒಂದೇ ದಿನ ಊಟ ಮಾಡುವಲ್ಲಿಕ್ಕರೆ ನನಗೆ ಬೇಕತ್ತೆ ಹಠ ತೊಟ್ಟ ಆಯಾ ರೇವಕಾದೇವಿ ನಿಂತರು.
ಹೌದು, ಹಠ ಒಂದೇ ದಿವಸ ತಿನ್ನೋದಕ್ಕರೆ ಪಾಲ ತಗೊಂಡೇ ತಿಂದಾಳ.
ಆ ಪಾಲ ತಗೊಂಡೇ ತಿಂದಾಳ.
ಹೌದು.
ಅಲ್ಲೂ ನಾ ಪಾಲ ಹೊಡೆದಿನಿ.
ಹೌದು.
ಹೌದು, ನಾ ರೆಬಕ ಆಗುದಿಲ್ಲ ಇವತ್ತ.
ಹೌದು.
ನಾ ಗುಬ್ಬೆವಾಗಕ್ಕೆ ಏನ್ ಮಾಡವದಿ?
ಏನ್ ಮಾಡವೀರಿ?
ಗುಬ್ಬೆ ಏನ್ ಮಾಡಿವು?
ಏನ್ ಮಾಡ್ಯಾವ?
ಗುಬ್ಬೆ ಹಠ ತೊಟ್ಟು ಸೂರ್ಯ ಚಂದ್ರರಿವರೆಗೆ ನೆಲವಂದ ಗಂಗೆ ಹರಿವರೆಗೆ ಪಾರಂದ ಪಾರಿವರೆಗೆ ಅಣ್ಣನ ಜೋಡಿ ಏನು ಕೇಳೋಣ?
ಏನು ಕೇಳವ?
ಜಗತ್ತಿನಾಗ ಒಂದು ಚಾರ್ಜ್ ಉಳಿಸ್ಕೊಂಡಾಳ ಗುಬ್ಬೆ, ಚಾರ್ಜ್ ಉಳಿಸ್ಕೊಂಡಾಳ.
ಏನು ಚಾರ್ಜವ?
ಆಗ ನಿನಗೆ ಅರಿವಿಲ್ಲ.
ಅರಿವಿಲ್ಲ.
ತಂಗೇನು ತಪ್ಪು ಮಾಡಿಲ್ಲ.
ಏನು ತಪ್ಪು?
ತಂಗಿ ಹಠ ತೊಟ್ಟ ಅಣ್ಣನ ಕಡೆ ಕೇಳ್ಕೊಂಡಳ, ಚಾರ್ಜ್ ಕೇಳ್ಕೊಂಡ. ಏನು ಯಾವಾಗ?
ಯಾವಾಗ್ರಿ ಅವ?
ಆ 21 ಮಂದಿ ಧರ್ಮರೊಳಗ ಒಬ್ಬಾಕೆ ಹೆಣ್ಣು ಮಗಳ ಗುಬ್ಬೆವ್ವ.
ಗುಬ್ಬೆವ್ವ.
ಗುಬ್ಬೆವ್ವನ ಗಂಡ ಮದಗೊಂಡ.
ಮದಗೊಂಡ.
ಅನ್ನ ಮದಕಾರ ಸಿದ್ಧ ಸುರಪುರ ನಾಡಿನಾಗ ಯುದ್ಧದಾಗ ಗೆದ್ದಾನಂತ ತಿಳ್ಕೊಂಡು ಅನ್ನದ ಖುಷಿದಿಂದ 10 ಬಳಿಗೆ 10 ಉಕ್ಕಿನ ಉಂಗುರ ತಗೊಂಡು ಹೊಂಟಿಳು ತಂಗಿ.
ತಂಗಿ ತಗೊಂಡ್ ಹೊಂಟಿಳು.
ನನ್ನ ಮ್ಯಾಲ ಪ್ರೀತಿಯಿಂದ ತಗೊಂಡು ಬರ್ಲಾಕತ್ತ ತಂಗಿ, ನಾನು ತಂದಿದ್ನ ಕರೆ. ಆವಾಗ ನಾ ಗಂಡ ಏನಂದ ಮದಗೊಂಡ?
ಏನಂದ್ಯವ?
ನಿಮ್ಮ ಅಣ್ಣಗ ಒಂದು ಬಾಳಿಲ್ಲ, ಕಿರಬಾಳಿಲ್ಲ.
ಬಳ್ಳಿಲ್ಲ,
ಈ 10 ಬಳಿಗೆ 10 ಉಂಗುರ ತರ್ಲಿಕ್ಕೆ ಹೊಂಟಿದಿಪ್ಪ ಅಂದ್ರ ನೀ ಇನ್ನೊಂದು ಉಂಗುರ ಎಲ್ಲಿ ಇಡ್ಸಾಕತ್ತ ಸುಮ್ಮನೆ ಹೆಂಡತಿಗೆ ಜಾಸ್ತಿ ಮಾಡಿದವ.
ಹೌದು. ಜಾಸ್ತಿ ಮಾಡಿ ಮಾತಾಡ್ದ.
ಜಾಸ್ತಿ ಮಾಡಿ ಮಾತಾಡಿದ.
ಹೌದು.
ಈ ಹೋದದ್ದು ಕರೆ ಇತ್ತು.
ಹೌದು.
ಹೌದಿಲ್ಲ? ಆಕೆ 10 ಬಳ ಉಕ್ಕಿ ಉಂಗುರ ತಂದದ್ದು ಕರೆ ಇತ್ತು.
ಕರೆ ಇತ್ತು.
ಒಂದು ಬಳ ಹೋದದ್ದು ಕರೆ ಇತ್ತು. ನಿನಗೆ ಯಾಕೆ ನೋವಾಯ್ತದ?
ಯಾಕೆ ಹೊಟ್ಟೆಗೆ ತರಿಸುವ ಶಕ್ತಿ ಆಗಲಿಲ್ಲ ನಿಮಗೆ?
ತಂಗಿ ತಂಗಿ ಗಂಡನ ಮೇಲೆ ಗಂಡ ಬಂದ್ರ ತಂಗಿ ಗಂಡನ ಮೇಲೆ ದುಪ್ಪದ ಮೇಲೆ ಹಾಸ್ತಿಟ್ಟು ತಂಗಿ ಪ್ರಾಣ ಕಳೆದ ನೀನ. ಅವಾಗ ತಂಗಿ ಬೇಡ್ಕೊಂಡ, ಎನ್ನ ಎನ್ನ 12,000 ದಂಡ ಎಬ್ಸಿದ ನನಗೆ ಇದ್ದ ಮುತ್ತೈತನ ಯಾಕ ನಾ ಗಂಡ ಸತ್ನಪ್ಪ ಅಂದ್ರೆ ಚಾರ್ಜ್ ಜಗದಾಗ ಸಿಗುದಿಲ್ಲ ನನಗ.
ಹೌದಾ? ಹೌದು.
ನನ್ನ ಗಂಡನ ಪ್ರಾಣ ಕೊಡಂದ್ರ ಪರಿಪರದಿಂದ ಕೇಳ, ಕೊಡ್ಲಿಕ್ಕಾಗ್ಲಿಲ್ಲ ಯಾಕೆ ನಿನಗ?
ಹೌದಾ? ತಂಗಿ ಗಂಡನ ಕೊಲ್ಲೋದು, ಕಿಡ್ನಾಪ್ ಮಾಡುದು, ಕಿಡ್ನಿ ಮಾರುದು ಇದೆ ಅಂತ ಕಂತೀರೋ ಯಪ್ಪ.
ತಂಗಿ ಮಕ್ಕಳನ್ನ ತಗೊಂಡು ಹೋದ್ನೆ.
ಹಾ.
ಹೌದಿಲ್ಲ? ಇಂಥವ್ ಬಿಡ್ರಿ. ಹೌದ್.
ಬಿಟ್ಟು ಬಿಡ್ರಿ ನಿಮ್ಮ ಚಟ.
ಅಲ್ಲ, ಗುಬ್ಬೆ ಹೆಂಗ ಹಠ ತೊಟ್ಟ ಅನ್ನ ಮಲಕಾರ ಸಿದ್ದನ ಕಡೆ ಚಾರ್ಜ್ ಇಟ್ಕೊಂಡವಲ್ಲ, ಈ ಸದ್ಯ ಹಂಗ ಇವತ್ತು ನಿನ್ನ ಕಡೆ ಒಂದು ಚಾರ್ಜ್ ತಗೊಂಡ್ರೆ ಮಂಗಳಾರತಿ ಮಾಡೋ ಮಗಳಾಗಿ ನೀನು ನೋಡು.
ಹಂಗೆ ಇವತ್ತ ಜಾಲಿಗೆ ಜಾಲಿಗೆ ಬಿಡು, ಜಾಲಿಗೆ ಜಾಲಿಸಾರೈತೆ.
ನಿಮಗ ಬಾಯಾಟ ಬಂದವು, ಬಾಯಾಟ. ಎಲ್ಲಾ ಕಡೆ ಗುಬ್ಬೆ ಅಂತಿಲ್ಲ, ಇಲ್ಲಿ ಎಲ್ಲಾ ಕಡೆ ರಬಕ ಅಂತಿಲ್ಲ, ಇಲ್ಲೂ ರಬಕ ಅಂತಲ್ಲ. ಸುಮಿತ್ರನ ಪೇಸ್ ಬಾ ಡಬಲ್ ಗೇಮ್ ಅದಾವ.
ನೀವು ಅಪ್ಪ ಹಾಕಿದ್ರೆ ಹಿಂಬರಿಕೆ ಹಾಕ್ತೇವೆ ಸ್ವಚ್ಛ.
ನೀ ಮುಂದೆ ಗೇರ್ ಹಾಕಿದ್ರೆ ಹಿಂಬರಿಗೆ ಗೇರ್ ಹಾಕಿ ಉಲ್ಟಾ ನಿನ್ನ ಸಂಕಲನ ಮಾಡಿ ತಿರುಗಿಸೋ ಮಗಳದನ್ನ.
ಹಾ.
ಹೌದಿಲ್ಲ?
ನಿಮ್ಮ ನಿಮ್ಮನ್ನ
ಅನ್ನ ತಂಗಿ ಜೋಡಿ ಎಚ್ಚರದಿಂದ ವ್ಯವಹಾರ ಮಾಡು.
ಬಹಳ ಎತ್ತರದಿಂದ.
ತಂಗಿಗೆ ಮೋಸ ಆಗಲಾರ್ದಂಗ ನಡ್ಕೊ ಅಂದ್ರ ಹೌದು ನಮ್ಮ ಅನ್ನತ್ತೆ ಎದಿ ತಟ್ಟಿ ಹೇಳ್ತೀನಿ.
ಹಾ.
ತಂಗಿಗೆ ಮೋಸ ಮಾಡೋದಿನಾರ ಕಲಿತಿ ನಿನ್ನ ಬುರಗ ಹೆಂಗ ಬೀಳ್ತೈತಿ ಇವತ್ತು ಮಂಗಳಾರತಿ ಆಗೋ ನಿನ್ನ ಬುರ್ಗ ಕೆಡವಿನೇ ಮಂಗಳಾರತಿ ಮಾಡೋ ಮಗಳದನ್ನ.
ನೀವು ಎಲ್ಲೇ ಒಯ್ದ್ರಿ? ದರ್ಗಾಕ್ ಒಯ್ದ್ರಿ?
ಹಾ, ಅದಕ್ಕಾಗಿ ಹಾಡಿಕೆ ಅಂದ್ರೆ ಹೆಂಗಾಗ್ಬೇಕು? ದೇವರು ಬಂದು ಕೇಳಿ ಬಂಧುಗಳೇ.
ಹೆಂಗ ಆಗ್ಬೇಕು? ಕೂತಾರಲ್ಲ ಮನೆ ಹೋಗ್ಬೇಕು. ನಾನು ನಾಲ್ಕಕ್ಕೆ ಬೇಡ ಐದಕ್ಕೆ ಹಾಸಿಗೆ ಸೇರ್ದಂಗ ಆಗಿರ್ಬೇಕು.
ಏ ಕೊಡಿ, ಹಂಗಿಲ್ಲ.
ಹೆಂಗ?
ಹಾಡಿಕೆ ಹೆಂಗಾಗ್ಬೇಕು?
ಹೆಂಗ್ರಿ?
ಹಾಡೋರು ತಿಂಡಿ ತೀರಬೇಕು, ಕುಂತು ಕಲರು ತಂಡಿ ಬಿಟ್ಟಿರ್ಬೇಕು.
ಹೌದು, ಹಾಡಾರು ತಿಂಡಿ ತಿಳಿದಿರ್ಬೇಕು.
ಹಾಡೋರ್ದ ಜ್ಞಾನದ ತಿಂಡಿ ತೀರಬೇಕು, ಕುಂತು ಕೆಲವ್ರ ತಂಡಿ ಬಿಟ್ಟಿರ್ಬೇಕು.
ಹೌದಾ?
ನಮ್ಮ ಜಾಲಿಗೇರಿ ಹಿರಿಯ ರೊಕ್ಕ ಕೊಟ್ಟಂಗಾಗಿರ್ಬೇಕು.
ನಾವು ತಗೊಂಡ್ ಕಿಸನಾಗಿಟ್ಟು ಮನೆ ಹೋದಂಗ ಆಗಿರ್ಬೇಕು.
ಏ ಕೇಳ ಮೊದಲ, ಹೆಂಗಂದ್ರೆ ಹೆಂಗ?
ಹೇಳವ. ಹೆಂಗ್ರಿ ಅವ ಮಾತಿನ ಅರ್ಥ?
ನಿನ್ನ ಮಾತಿನ ಅರ್ಥ ತಿಳ್ಕೊ ಮೊದಲು. ಕಿಸೆದಾಗ ಇಟ್ಕೊಂಡು ಓಡಕ್ಕೆ ರೊಕ್ಕ.
ಹೇಳ್ರವ ಈ ಮಾತಿನ ಅರ್ಥ.
ಹೆಂಗ ಗೊತ್ತಾಗ್ಲಿಲ್ಲ?
ಹೆಂಗ್ರಿಪ್ಪ?
ಕುರಿಗೆ ಒಂದು ಬೆಳೆದ್ರೆ ತಿಂಡಿ ತಂಡಿ ಗೊತ್ತಾಗ್ಲಿ. ಮತ್ತೆ ಇವ್ರು ಕುಂತ್ಕೊಂಡು ಅಂತಿದ್ ನಾವು ಕೆಳಗೆ ನಾವು ನೋಡ್ಬೇಕು, ತಿಂಡಿ ತಿಂಡಿ ಅಂತ.
ಹಾ.
ಹೌದಿಲ್ಲ?
ಹಾ.
ಇವತ್ತು ಜ್ಞಾನದ ತಿಂಡಿ ನಿಮ್ದು ಏನೈತಿ ತಿಳಿಸ್ಕೊಂಡು ಹೋಗ್ರಿ.
ಏನು ಉಳಿಸ್ಕೋಬೇಡ್ರಿ.
ಯಾಕೆ ಹೇಳ್ತಿರ ನೋಡ್ಬೇಕು, ಮುಗಳಾಳ ಮ್ಯಾಳವ್ರ ಆ ಡೀಸೆಲ್ ಹಾಕ್ಸೋದು ಬಿಟ್ಟು ಆ ಪೆಟ್ರೋಲ್ ಹಾಕ್ಸ್ಕೊಂಡು ಗಾಡಿಗೆ ಬಂದಾರ.
ಹಾ. ಹಾ, ಹೇಳಿರ ಬಹಳ ಮಂದ್ಯಾಗ ನಿತ್ತ.
ಆ ಮಂಗ್ಯಾನ ಮಗನ ಜೋಡಿ ಜಗಳಾಡಿ ಅಲ್ಲಿ ಬರೋದಕ್ಕನ ಲೇಟ್ ಆಗಿದ್ರೆ 10:30ಗೆ ಬಂದಿನ್ನೆ.
ಅದಕ್ಕೆ ಪೆಟ್ರೋಲ್ ಯಾವುದು ಡೀಸೆಲ್ ಯಾವುದು ಕೂನಿಲಿಕ್ಕೆ ನಾವೇನ್ ಮಾಡೋಣ ಯಪ್ಪ?
ಆ ಬಿಡವ ಗೊತ್ತಾಗಿಲ್ಲ ಅಷ್ಟೇ.
ಸುಮ್ಮನೆ ನೌಕರಿ ಮಾಡ್ತೇವ.
ಇವತ್ತೇನೋ ನಮ್ಮದೇ ಎಡವಟ್ಟು ಏನೋ ಗೊತ್ತಾಗ್ಲಿಲ್ಲ.
ಅದ.
ಅಲ್ಲಿಂದ ಡೀಸೆಲ್ ತೆಗೆದು ಎಲ್ಲ 3000 ರೂಪಾಯಿ ಡೀಸೆಲ್ ಖಾಲಿ ಮಾಡಿದ್ವಿ.
ಖಾಲಿ ಮಾಡಿ.
ಮತ್ತ 3000 ರೂಪಾಯಿ ಡೀಸೆಲ್ ಹಾಕಿದ್ವಿ.
ಹೌದಾ?
ಹಾಕೊಂಡು ಮುಂದೆ ಒಂದು 10 ಮಾರ ಬರಬಾರ್ದು, ಮತ್ತೆ ಗಾಡಿ ಪಂಚರ್ ಆಯ್ತು.
ಆಯ್ತು.
ಹೌದಿಲ್ಲ?
ಹೌದು.
ಹಂಗ ಬರ್ಬೇಕಾರ ನನ್ನಪ್ಪ ಅಮೋಘ ಸಿದ್ಧ ಕಾಡಕ್ ಹಚ್ಚಿರ್ತಾನ. ಆದ್ರೂ ಕೂಡ ಈಕೆ ಮಗಳು ಬರ್ತಾಳೋ ಏನಿಲ್ಲ ನೋಡ್ಬೇಕಂತೇಳಿ ಪರೀಕ್ಷೆ ಮಾಡ್ತಾರೆ.
ಪರೀಕ್ಷೆ ಮಾಡ್ಬೇಕಂತ.
ಇವತ್ತು ಮಾಲಂದ್ರ ಹುಲಿಗಿನ ತರ್ಲಿಕ್ಕೆ ಹೊಂಟದ.
ಹೊಂಟಿದ್ದ.
ಅಮೋಘ ಸಿದ್ಧ ಜಂಬೂ ಬೆಟ್ಟಕ್ಕೆ ಹೊಂಟಿದ್ದ ಯಾರು?
ಯಾರವ?
ನನ್ನಪ್ಪ ಯೋಗಿನಾದ ಅಮೋಘ ಪಾತ ಜಂಬೂ ಬೆಟ್ಟಕ್ಕೆ ಹೋಗಿ ಹುಳ ಮುತ್ತ ಹೂವ ಕಪ್ಪಿ ಕಲಕಲ ಸೀತಾಳವನ್ನು ತರ್ಲಿಕ್ಕೆ ಹೋಗುವಂತ ಸಂದರ್ಭ ಎಷ್ಟೋ ಅಡ್ಡ ಬಂದು ಎಷ್ಟೋ ಕಂಟಕ ಹತ್ತಿ
ಬಹಳ ಕಂಟಕ ಅದು.
ಅಟ್ಟ ಇವ ತರ್ತಾನೋ ಇಲ್ಲ ನೋಡ್ರಿ ಅವ್ರ ಗುರುಗಳ.
ಹೌದವ್ವ, ಹೌದು.
ಹಂಗ ನನ್ನ ಮಗಳಲ್ಲಿ ಬರ್ತಾಳ ಇಲ್ಲ ತಿಳ್ಕೊಂಡು ನನ್ನ ಪರೀಕ್ಷೆ ಮಾಡ ನನ್ನಪ್ಪ ಯೋಗಿನಾಥ ಅಮೋಘಸಿದ್ಧ. ಅಟ್ಟ ಎಷ್ಟೋ ಕಷ್ಟ ಆದ್ರೆ 10:30 ಆದ್ರೆ ಬರ್ಬೇಕಾಗಿದೆ ಇಲ್ಲಿ.
ಹೌದ್ ಹೌದ್ರಿ.
ಹೌದಿಲ್ಲ? ಅಣ್ಣ ಹೇಳ್ತಿದ್ ನೋಡ್ಬೇಕು.
ಏನ್ ಹೇಳ್ತಿದ್ವ ನಿಮ್ಮ ಅಣ್ಣಾರು?
ಏ ತಂಗಿ, ಮುಂದಿನ ಸಲ ಏನೋ ಮದುವೆ ಮಾಡವ ಅಂತ. ಹೌದಿಲ್ಲ?
ಮದುವೆ?
ಹೌದು, ಇನ್ನ ನೀವು ಒಂದೊಂದು ಮದುವೆ ಆಗ್ರಿ.
ನೋಡಪ್ಪ, ತಂಗಿನ ಮದುವೆ ಮಾಡಿ ಇಟ್ಕೊಂಡ್ ಕೂತ್ ನಾಜಿಗೆ ತಂಗಿನ ಬರೀ ಮದುವೆ ಮಾಡುದು ಯಾವಾಗ ಮಾಡುದು?
ಬರೇ ಬಾಯಿ ಮೇಲೆ ಹೇಳದೈತ ನನ್ನ.
ಸರ ಮಾಸ್ತರ್, ನಮಗೂ ಹೆಚ್ಚಾಗಿರ.
ನೀ ಮದುವೆ ಮಾಡ್ತಿ ಇಟ್ಟು ನಿನ್ನ ಅಂಡ ಒಳಗಿದ್ದೇನ. ಒಂದು ಮಾತು ಹೇಳ್ತಾನೆ.
ಹೌದು.
ನಮ್ಮ ಅಣ್ಣ ಬೆಳೆಸಿದ ದೊಡ್ಡಕ್ಕಿನ ಮಾಡಿದಾನ.
ಮಾಡ್ಯಾನ ಅಣ್ಣ.
ಬಿ.ಎಡ್ ಮಟ್ಟ ಸಾಲಿ ಕಲಿಸ್ಯಾನ.
ನಿಮ್ ಹೆಣಕ್ರ ರೊಕ್ಕ ಚಂದ ಮಾಡಿ.
ಕೊಡಬೇಕು. ಹೌದಿಲ್ಲ?
ಹೌದು.
ಸಾಲೆ ಕಲಿಸಾನ ಕರೆ.
ಕಲಿಸ್ಯಾನ ಅಣ್ಣ.
ಆ ಲಗ್ನ ಮಾಡುವ ವಯಸ್ಸಿನಾಗ ನೀ ಮಾಡ್ಲಿಕ್ಕತ್ತಿಲ್ಲ ನೀನ.
ಮಾಡು ಹದ್ನೆ.
ವಯಸ್ಸಾಗ್ಯಾವ 28 29 ದಾಟ್ಲಿಕ್ಕೆ ಹತ್ತಿದಾವ.
ಇನ್ನ ಮಾಡ್ತೀನಿ.
ಇನ್ನ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ ನಾ.
ಓ ಮಾಸ್ತರ್.
ಎಷ್ಟು ದಿನ ಹೇಳಿಕರೆ ನಿನ್ನ ಮಾತಿನಾಗ ನಾ ಇರೋ ಮಗಳಲ್ಲ, ನಾ ಇನ್ ಹೆಂಗ್ ಇರಾಕಿದನ?
ಹೆಂಗಿರ್ಬೇಕಂತ ಮಾಡ್ಯವ?
ನನ್ನ ಅಕ್ಕ ಮಾಯಕ್ಕ ಇರಾಕಿದೀನಿ, ಅಕ್ಕ ಮಾಯಕ್ಕ ನಂಗೆ ಇರಾಕಿದೀನಿ.
ಹೌದಾ?
ಹೌದಿಲ್ಲ?
ಹೌದು.
ಅದಕ್ಕೆ ನೀ ಮುಂದಿನ ಸಂಧಿಗೆ ನೀವು ಲಗ್ನ ಮಾಡ್ತೀನಿ, ಹಂಗ ತಂಗಿ ಬರ್ತಾಳ ಅಂತೇಳಿ ನೀ ಹೋಗಿ ಅಮೋಘಸಿದ ಕೌಲ್ ಹಚ್ಚಿ ಕೊಟ್ರು ಹಚ್ಕೊಂಡ್ ಬಾಯಪ್ಪ.
ನೀವೇ ಯಾರು ಇನ್ನೊಂದು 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 ಇನ್ನೊಂದು.
ಇಲ್ಲ, ನಮ್ಮ ಅಣ್ಣ ಹಂಗೇನಿಲ್ಲ, ಸುಳ್ಳು ಹೇಳತ್ತಿಲ್ರಿ.
ಹೌದಾ?
ಸ್ವತಃ ಮುಗಳಾಳ ಸುಮಿತ್ರ ಲಗ್ನ ಮಾಡ್ಬೇಕಂತೇಳಿ ಅರಕೇರಿ ಗುಡ್ಡಕ್ಕೆ ಹೋಗಿ ಕೌಲ್ ಹಚ್ಚಿ ಬಂದಾನ.
ಅಣ್ಣನ ಆಸೆ ಮದುವೆ ಮಾಡ್ಬೇಕನ್ನೋದು.
ಕೌಲ್ ಹಚ್ಚಿ ಬಂದಿಕ್ಕರೆ ನನ್ನಪ್ಪ ಜಾಲಿಗೆ, ಸಾರಿ.
ಸಾರಿ ಸಾರಿ ಸಾರಿ.
ಅವೆಲ್ಲ ರೂಢಿ ಆಗಿಬಿಟ್ಟ ನಾವು.
ಇರ್ಲಿ ಇರ್ಲಿ.
ಹೌದಿಲ್ಲ?
ಇರ್ಲಿ.
ಮುಮ್ಮೆಟ್ಟು ಗುಡ್ಡಕ್ಕೆ ಹೋಗಿ ಕೌಲ್ ಹಚ್ಚಿದ ಕರೆ.
ಹೌದು.
ಕೌಲ್ದಾಗ ಏನು ಕೊಟ್ಟ ನನ್ನಪ್ಪ?
ಏನು ಕೊಟ್ಟು ನಮ್ಮ ಅಪ್ಪ ಅಮೋಘ ಸಿದ್ಧ?
ಎಡನೂ ಕೊಟ್ಟಿಲ್ಲ, ಬಲನೂ ಕೊಟ್ಟಿಲ್ಲ, ತುಂಬಿಕೊಂಡು ಕೂತಾನ.
ಸುಮ್ಮ ಕೂತಾನ.
ತುಂಬಿಕೊಂಡು ಕೂತಾನ. ಲಗ್ನ ಮಾಡಾಮದೀವನಿ ಎಲ್ಲೋ ಹೇಳ ಮುಂದಿನ ಸಂಧಿಗೆ. ಹೌದಿಲ್ಲ? ಎಲ್ಲ ನೀ ಎಲ್ಲ ಹೆಚ್ಚು ಬಂದಿ ಕರೆ ಅಮೋಘಸಿದ್ ಹಿಂಗೆ ಕೂತಾನಂತೇಳಿ ನೀನು ನಾನು ಊರಾಗ ಇದ್ಕೊಂಡು ಹೇಳಿನ ನಿನಗೆ ಮಾತಾ.
ಹೌದು.
ನನ್ನ ಜೋಡಿ ನೀ ಮದುವೆ ಮಾಡ್ತೀನಿ ಅಂತೇಳಿ ಅನ್ಬೇಡಣ್ಣ.
ಅನಬ್ಯಾಡಪ್ಪ.
ಹೌದಿಲ್ಲ? ಆ ಇನ್ಕ ಮಟ ನೀ ಮದುವೆ ಮಾಡ್ತಿದ್ ಒಟ್ಟು ಹಂಗ ಹರಿದು ಬ್ಲೌಟ್ ಕಳಿಸ್ಬೇಕಂತ ಆ ಮಾಡ್ಯಾನ ಕರೆ ನಾ ಸಾಯಿ ನೀ ಸಾಯಿ ಮಟ ನಾ ಕಾಡಕೇನೆ ನಿನ್ನ ಶಿವಸ್ಥಾನದಾಗ.
ಕ್ವಾಟ್ರ್ ಗಾಮ ಅಂತ ದೂಪ ನಮಗೂ.
ಇವ್ನು ಕೇಳು. ಇರ್ಲಿ ಅನ್ನುವಂತ ಮಾತನ್ನ ಹೇಳಿ.
ಹೇಳಿ ಹೇಳಿ.
ಅದಕ್ಕಾಗಿ ಯಾಕಪ್ಪ ಬಾ ಹೆಂಗ ಒಂದು ತಿಂಡಿ ತಂಡಿ ಒಂದು ಗೊತ್ತ ಒಂದು ಮಾತು ಹೇಳ್ತೀನಿ. ಒಂದೇ ಮಾತನ್ನ ಮುಗಿಸಿ ಬಿಡ್ತೀನಿ.
ತಿಂಡಿ.
ಹೆಂಗ ತಿಂಡಿ?
ಹೆಂಗವ?
ಆ ಜ್ಞಾನದ ತಿಂಡಿ ತಿನ್ನಬೇಕು, ಕುಂತವ್ರದ ಆ ತಂಡಿ ಬಿಟ್ಟಿರ್ಬೇಕಂತ ಮಾತು ಹೇಳಿದ.
ಹೇಳಿದ್ರೆ ಮಾತ.
ಕುರಿಗೆ ಉಣ್ಣಿ ಬೆಳೆದಿರ್ತಾವ.
ಬೆಳೆದಿರ್ತಾವ.
ಕುರಿ ಉಣ್ಣಿಯನ್ನು ಕಟ್ ಮಾಡಿದಪ್ಪ ಅಂದ್ರೆ ಏನಾಗ್ತದ?
ಏನಾಗ್ತದ?
ಕುರಿ ಮೈಗೆ ತಿಂಡಿ ಬಿಡ್ತದ.
ಬಿಡ್ತದ.
ಅದೇ ಕುರಿ ಉಣ್ಣಿಯನ್ನ ಹಿಂಜಿ ಕಂಬಳಿ ಮಾಡಿ ಹೊತ್ಕೊಂಡ್ರೆ ಏನಾಗ್ತದ?
ತಂಡಿ ಬಿಡ್ತದ.
ಅದೇ ಕಂಬಳಿಯನ್ನ ಬಿಜಾಪುರ ಬಾಜಾರ್ಕ್ ಹೋಗಿ ಮಾರಾಟ ಮಾಡ್ಕೊಂಡು ಬಂದ್ರೆ ಏನಾಗ್ತದ?
4 ರೂಪಾಯಿ ಉತ್ಪನ್ನ ಆಗ್ತದ.
ಉತ್ಪನ್ನ ಆಗ್ತದ. ಹಂಗ ಇವತ್ತು ನನ್ನಪ್ಪ ಅಮೋಘ ಸಿದ್ಧ ಮಾಧುಲಿಂಗನ ಮುಂದೆ ಸೇವೆ ಮಾಡಕತ್ತಿದಪ್ಪ ಅಂತಾರ, ನಮ್ಮಲ್ಲಿರ್ತಕ್ಕಂಥ ಜ್ಞಾನದ ತಿಂಡಿ ತೀರಬೇಕು, ನಮ್ಮ ಒಳಗಿರ್ತಕ್ಕಂಥ ಅಜ್ಞಾನದ ತಂಡಿ ಬಿಟ್ಟಿರಬೇಕು, ಮಾನವ ಜನ್ಮಕ್ಕೆ ಮುಕ್ತಿ ಅನ್ನುವಂಥದ್ದು ಲಾಭ ಸಿಕ್ಕಿರ್ಬೇಕು. ಹಂಗ ಹಾಡಿಕೆ ಮಾಡಬೇಕಾಗ್ಯದ.
ಹೌದು ಹೌದಾ?
ಹೌದಿಲ್ಲ? ಮುಂದಿನ ಸಂದ ಇಟ್ಟೆ ಮಾತಾಡಿ, BP ಮಾತ್ರ ಮಾಸ್ತರ್ 80ರಾಗ ಇರ್ಬೇಕ.
ಕರೀರಿ ಗುಳಿಗೆ ಮತ್ತು
ಮೂರು ಮಂದಿ ಮಾಸ್ತರ್ಗಳು ಇವ್ರ ಮ್ಯಾಲಾಗ ಮೂರು ಮಂದಿ.
ಹೌದಾ? ಗುರ್ಲಿ ಮಾಸ್ತರ್, ರೇವಣ ಸಿದ್ಧ ಮಾಸ್ತರ್, ತರ್ವಿ ಅರ್ಬಿ ಕಟ್ ಮಾಡೋರು ಬಂಗಾರ ಅಂತ ಅರ್ಬಿ ಅವ್ರ ಬಡ್ಡಾಗ ಭಗವಾನ್ ಮುತ್ಯಾರು.
ಇವ್ರು ಮೂರು ಮಂದಿ ಮಾಸ್ತರ್ಗಳು ಬಂದಾರ.
ಏನ್ ಬೇಕಾದ್ ಮಾಡಬೇಕ್ರೆ.
ನೀವ್ ಹೆಂಗ ಮಾತಾಡ್ತೀರಿ ಮಾತಾಡ್ರಿ ಅನ್ನಗೊಳ್ರಿ.
ಹೌದು.
ನೀವು ಅನ್ನನ ಲೆಕ್ಕನೇ ಆಗಿರಿ, ಮೋಸ ಮಾಡೋ ಕತ್ರಿ ಗುಣ ಇಟ್ಕೋಬೇಡ್ರಿ ಅನ್ನುವಂತ ಒಂದು ಮಾತು ನಿಮಗೆ ಹೇಳಿ.
ಇದು ಕಿವಿ ಮಾತು.
ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗೋದು ಬೇಡ. ನೇರವಾಗಿ ಯಾಕಪ್ಪ ಅಂದ್ರೆ ಡೀಸೆಲ್ ಹಾಕೋದ ಪೆಟ್ರೋಲ್ ಹಾಕೋದು ಬಂದದ. ಹಂಗ ಇವತ್ತು ದಿನ ಬಡಿಯವ್ ನಾವು ಹಿಮಾಲ ಕುಣಿಸೋದಾಗ್ಯದ ಪಾಳೆ.
ಹೌದು ಹೌದವ.
ಸ್ವಲ್ಪ ಎಡಬಡ ಏನಾರ ಆಗಿತ್ತಿರ್ತಾವ ಅನ್ನುವಂತ ಮಾತನ್ನ ಹೇಳಿ ಆ ಕಮಿಟಿ ಅವ್ರು ಎಲ್ಲಾರು ಕೊಡ್ಕೊಂಡು ಅಪ್ಪಣೆ ಪಡ್ಕೊಂಡು ಏನ್ ಮಾತು ಹೇಳ್ಯಾರ?
ಆತಾವು ಹೇಳಿ ಹೇಳ ಮಾತ.
ಆ ಸಿದ್ಧಾಟಿಕೆಯೊಳಗ ಒಂದು ವಿಷಯ ಕೇಳ್ರಿ.
ಕೇಳ್ರಿ ಅಂತ ಹೇಳ.
ಹೌದಿಲ್ಲ?
ಹೌದು.
ಕೇಳ್ರಿ ಅಂತ ಹೇಳ್ಯಾರಪ್ಪ ಅಂದ್ರ ಸರ್ಜ.
ಹೌದು.